ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿ ಸಾಲಗಾರರಲ್ಲದ ಕ್ಷೇತ್ರದಿಂದ ಬೇಲೂರು ಸೋಮಶೇಖರ್, ಸಾಲಗಾರರ ಕ್ಷೇತ್ರದಿಂದ ಎಚ್ ಸಿ ಶಿವಲಿಂಗೇಗೌಡರು ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಎಚ್ ಸಿ ಶಿವಲಿಂಗೇಗೌಡರು, ನಾನು ಮೂರನೇ ಬಾರಿಗೆ ಸ್ಪರ್ಧಿಸುತ್ತಿದ್ದು ಶಾಸಕರಾದ ರವಿಕುಮಾರ್ ಗಣಿಗಾರವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಹದಿನಾಲ್ಕು ಜನ ಸ್ಪರ್ಧೆ ಮಾಡುತ್ತಿದ್ದು ಬ್ಯಾಂಕಿನ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಬೆಂಬಲಿಸಬೇಕೆಂದು ತಿಳಿಸಿದರು.
ಹಾಂ, ಇಟ್ಕೊಳ್ಳಿ. ಹಾಂ, ಇರಲಿ, ಆಯ್ತು. ನಿಂತ್ಕೊಳ್ಳಿ ಗೌಡ್ರೆ ಎಲ್ಲ.
ಬನ್ನಿ ಸ್ವಾಮಿಗಳು, ಯಜಮಾನ್ರು, ಹೊಸ ಯಜಮಾನ್ರು.
ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ.
ಕಳೆದ ಐದು ವರ್ಷಗಳ ಕಾಲ ಬ್ಯಾಂಕಿಗೆ ಒಂದು ಅಭಿವೃದ್ಧಿಯ ಪರ್ವಕಾಲ ಬಂತು. ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಬ್ಯಾಂಕಿಗೆ ಒಂದು ಸುಸಜ್ಜಿತವಾದಂಥ ಆಡಳಿತ ಭವನ ಮತ್ತು ಒಂದು ಸಭಾಂಗಣ, ಅದಕ್ಕಿಂತ ಮುಖ್ಯವಾಗಿ ಬ್ಯಾಂಕಿನ ಹಳೆಯ ಕಟ್ಟಡವನ್ನು ಒಂದು ದುರಸ್ತಿ ಕಾಮಗಾರಿ ಮತ್ತು ಎಲ್ಲ ಫುಟ್ಪಾತ್ ಆಗ್ಬೋದು, ಮತ್ತು ಈಗಾಗಲೇ ಹಲವಾರು ರೀತಿಯ ಅಭಿವೃದ್ಧಿ ಕಾಮಗಾರಿಗಳ ಜೊತೆಗೆ ಬ್ಯಾಂಕಿನ ಹತ್ತೊಂಬತ್ತು ಕೋಟಿ ವಸೂಲಾತಿ ಬಾಕಿ ಇತ್ತು. ಅದರಲ್ಲಿ ಸುಮಾರು ಹದಿನಾರು ಕೋಟಿ ವಸೂಲಾತಿ, ಇವೆಲ್ಲವೂ ಕೂಡ ನಮ್ಮ ಕಳೆದ ಐದು ವರ್ಷ ಅವಧಿಯಲ್ಲಿ ನಾವು ನಮ್ಮ ಎಲ್ಲ ಶಿವಣ್ಣ ಆಗ್ಬೋದು, ಎಲ್ಲ ನಮ್ಮ ಆಡಳಿತ ಮಂಡಳಿ ಎಲ್ಲ ಅಧ್ಯಕ್ಷರು, ಮಾ ಡೈರೆಕ್ಟರ್ಗಳೆಲ್ಲ ಸೇರಿ ಭಾಳಷ್ಟು ಚೆನ್ನಾಗಿ ಇವತ್ತು ಬ್ಯಾಂಕಿನ ಒಂದು ಅಭಿವೃದ್ಧಿಗೆ ತಂದು ನಿಲ್ಲಿಸಿದ್ದೀವಿ. ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಬರ್ತಾರೆ ನೋಡಿದ್ರೆ ಬ್ಯಾಂಕ್ ಅಭಿವೃದ್ಧಿ ಅಂತ ಹೋಗಿರೋದಕ್ಕೆ ಒಂದು ಸಾಕ್ಷಿ. ಆದರೂ ಕೂಡ ಮತದಾರರಿಗೆ ನಾನು ಪ್ರಾರ್ಥನೆ ಮಾಡೋದಿಷ್ಟೇ, ಇನ್ನೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳು ಇಲ್ಲಿ ಆಗಬೇಕಾಗಿದೆ. ಇದನ್ನು ನಾವು ಐದು ವರ್ಷಗಳಿಂದ ನಮ್ಮ ಮನೆ ಥರ ನೋಡ್ಕೊಂಡಿದ್ದೀವಿ. ಭಾಳಷ್ಟು ಚಾಚು ತಪ್ಪದೆ ಬೆಳಿಗ್ಗೆ ನಾವು ತಿಂಡಿ ತಿಂದಿದ್ವೋ ಊಟ ಮಾಡಿದ್ವೋ ಗೊತ್ತಿಲ್ಲ, ಆದರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಇಲ್ಲಿ ಬ್ಯಾಂಕ್ನಲ್ಲಿ ಆಗುಹೋಗುಗಳಲ್ಲಿ ಭಾಗಿಯಾಗಿ ಬ್ಯಾಂಕಿನ ಅಭಿವೃದ್ಧಿಗೆ ಒಂದು ಮುನ್ನುಡಿಯನ್ನು ಬರೆದಿದ್ದೀವಿ. ಈಗ ಮತ್ತೊಮ್ಮೆ ಸಾಲಗಾರರಲ್ಲದ ಕ್ಷ- ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ಸುಮಾರು ಎರಡು ಸಾವಿರ ಮತದಾರರಿದ್ದಾರೆ. ಅವರೆಲ್ಲರ ಆಶೀರ್ವಾದವನ್ನು ಕೋರ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಮತದಾರರಿಂದ ಹಿಡಿದು ಪ್ರತಿಯೊಬ್ಬ ಷೇರುದಾರರಿಗೂ ಕೂಡ ನಮ್ಮ ಸ್- ನೇರವಾದ ಸ್ಪಂದನೆಯನ್ನು ಮಾಡಿದ್ದೇವೆ. ಅವ್ರಿಗೆ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀವಿ, ನಮ್ಮನ್ನ, ನಮ್ಮ ತಂಡವನ್ನ ಮತ್ತೊಮ್ಮೆ ಗೆಲ್ಲಿಸ್ಬೇಕಂತೇಳಿ ಅವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಒಟ್ಟು ಎಷ್ಟು ಕ್ಷೇತ್ರಗಳು?
ಹದಿನಾಲ್ಕು ಕ್ಷೇತ್ರಗಳಿವೆ. ಹದಿನಾಲ್ಕು ಕ್ಷೇತ್ರಗಳಲ್ಲಿ ಆ, ಎಲ್ಲ ಕಡೆನೂ ಕೂಡ ನಮ್ಮ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ. ಅವ್ರನ್ನ ಎಲ್ಲರೂ ಕೂಡ ಪ್ರೀತಿಯಿಂದ ಆಶೀರ್ವದಿಸಿ ಅವ್ರನ್ನ ಗೆಲ್ಲಿಸಿ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತೇನೆ.
ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಮೂವತ್ತರ ಐದು ವರ್ಷದ ಅವಧಿ ಚುನಾವಣೆಗೆ ಇಂದು ನಾಮಪತ್ರ ಕೊನೆಯ ದಿನಾಂಕವಾಗಿ ನಮ್ಮ ಅಭ್ಯರ್ಥಿಗಳು, ಕಾಂಗ್ರೆಸ್ ಅಭ್ಯರ್ಥಿ ಅಭ್ಯರ್ಥಿಗಳು ಹದಿನಾಲ್ಕು ಜನ ಅಭ್ಯರ್ಥಿಗಳು ನಾಮಿನೇಷನ್ ಫೈಲ್ ಮಾಡೋರೆ. ನಾನು ಮಂಡ್ಯ ಒಂದನೇ ಕ್ಷೇತ್ರದಿಂದ, ಸಾಲಗಾರರ ಕ್ಷೇತ್ರದಿಂದ ಮೂರನೇ ಬಾರಿಗೆ ಚುನಾವಣೆಗೆ ಸ್ಪರ್ಧಿಸುತ್ತೇನೆ. ಹಾಗೂ ಈ ಚುನಾವಣೆಯಲ್ಲಿ ನಮ್ಮ ಆ, ಶಾಸಕರಾದ M L A M L A Ravikumar Ravikumar ಅವರ ನೇತೃತ್ವದಲ್ಲಿ ಇಂದು ಚುನಾವಣೆಗೆ ಹದಿನಾಲ್ಕು ಜನ ನಾಮಿನೇಷನ್ ಫೈಲ್ ಮಾಡಿದ್ದೇವೆ. ಮತದಾರ ಬಂಧುಗಳಲ್ಲಿ ಮನವಿ, ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿವೃದ್ಧಿ ಅಭಿವೃದ್ಧಿ ನಮ್ಮ ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿ ಮತ್ತೊಮ್ಮೆ ನಾನು ನಮ್ಮ ಮತದಾರ ಬಂಧುಗಳಿಗೆ ಧನ್ಯವಾದವನ್ನು ತಿಳಿಸುತ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.